ಕರ್ನಾಟಕ ಅಹಿಂದ ಸಂಘಟನಾ ಒಕ್ಕೂಟ ವತಿಯಿಂದ ಕಾಂಗ್ರೆಸ್ ಹಠಾವು ದಲಿತ್ ಬಚಾವೋ ಒಂದು ಬೃಹತ್ ಪ್ರತಿಭಟನೆ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಒಂದೂವರೆ ಸಾವಿರ ಜನ ನಾವು ಬಲವನ್ನು ಕೊಟ್ಟು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿದ್ರಿ. ಈ ದಿನ ನಮ್ಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ, ದಬ್ಬಾಳಿಕೆಗಳು ನಿರಂತರವಾಗಿ ಬರ್ತಾನೆ ಇದೆ. ಈ ವಿಚಾರವಾಗಿ ನಾವು ಸಂಘಟನೆ ಮುಖಾಂತರ ಖಂಡಿಸ್ ಖಂಡಿಸ್ತಾ ಇದ್ರಿ. ಸಿದ್ದರಾಮಯ್ಯ ಮಾಡ್ತಕ್ಕಂಥ ನೀಚ ಕೆಲಸಗಳು ಮತ್ತು ವಿರೋಧಿ ಕೆಲಸಗಳು ಸಹ ದಲಿತರಿಗೆ ಅನ್ಯಾಯ ಮಾಡ್ತಾರೆ. ಈ ಅನ್ಯಾಯವನ್ನು ಖಂಡಿಸ್ತಾ ನಾವು ಅಂಬೇಡ್ಕರ್ ಯುವಕ ಸಂಘದಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಏನಿ ದಿನ ಕರ್ನಾಟಕ ಅಹಿಂದ ಸಂಘಟನಾ ಒಕ್ಕೂಟ ವತಿಯಿಂದ ಕಾಂಗ್ರೆಸ್ ಹಠಾವು ದಲಿತ್ ಬಚಾವೋ ಒಂದು ಬೃಹತ್ ಪ್ರತಿಭಟನೆ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಒಂದೂವರೆ ಸಾವಿರ ಜನ ನಾವು ಬಲವನ್ನು ಕೊಟ್ಟು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿದ್ರಿ. ಈ ಕಾರ್ಯಕ್ರಮ ಉದ್ದೇಶ ಏನಂದರೆ, ಈ ದಿನ ಏನು ಇವತ್ತು ನಾವೆಲ್ಲರೂ ದಲಿತ ಸಮುದಾಯ ಆಗಿರ್ಬೋದು, ಮುಸಲ್ಮಾನರಿರ್ಬೋದು, ನಾವು ದಲಿತ ಸಮುದಾಯ ಮೂವತ್ತು ಪರ್ ನಲ್ವತ್ತು ಪರ್ಸೆಂಟು, ಮುಸ್ಲಿಂ ಸಮುದಾಯ ಮೂವತ್ತು ಪರ್ಸೆಂಟು ಎಲ್ಲರೂ ಓಟ್ ಹಾಕಿ ಇವತ್ತು ಸರ್ಕಾರವನ್ನು ಗೆಲ್ಲಿಸಿ ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಈ ದಿನ ನಮ್ಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ, ದಬ್ಬಾಳಿಕೆಗಳು ನಿರಂತರವಾಗಿ ಬರ್ತಾನೆ ಇದೆ. ಈ ವಿಚಾರವಾಗಿ ನಾವು ಸಂಘಟನೆ ಮುಖಾಂತರ ಖಂಡಿಸ್ ಖಂಡಿಸ್ತಾ ಇದ್ರಿ. ಏನಿವತ್ತು ರಾಜ್ಯ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರದ ನೀತಿ ಧೋರಣೆ ಮತ್ತು ಸಿದ್ದರಾಮಯ್ಯ ಮಾಡ್ತಕ್ಕಂಥ ನೀಚ ಕೆಲಸಗಳು ಮತ್ತು ವಿರೋಧಿ ಕೆಲಸಗಳು ಸಹ ದಲಿತರಿಗೆ ಅನ್ಯಾಯ ಮಾಡ್ತಾರೆ. ಈ ಅನ್ಯಾಯವನ್ನು ಖಂಡಿಸ್ತಾ ನಾವು ಅಂಬೇಡ್ಕರ್ ಯುವಕ ಸಂಘದಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಮುಂದೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಸರ್ಕಾರ ಹೇಗೆ?
ಮುಂದೆ ಎಚ್ಚೆತ್ಕೊಂಡ್ರೆ ನಾವು ಉಗ್ರ ಒಂದು ಭಾರಿ ಬೃಹತ್ ಪ್ರತಿಭಟನೆಯಲ್ಲಿ ಒಂದು ಪ್ರತಿಭಟನೆ ಮಾಡುವ ಸಂದರ್ಭ ಬರುತ್ತೆ.